ಅತ್ತ ಇತ್ತ ತಿರುಗುವುದ್ಯಾಕ, ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ. ಜಾಣನಿರಲಿ ಕೋಣನಿರಲಿ ಹೀನ ರೂಪಿಯಾಗಿರಲಿ, ಜಾಣನಿರಲಿ ಕೋಣನಿರಲಿ ಹೀನ ರೂಪಿಯಾಗಿರಲಿ, ಬಂಟನೆಂದು ಬಾಳ್ವೆಯ ಮಾಡಿ, ಬಂಟನೆಂದು ಬಾಳ್ವೆಯ ಮಾಡಿ ಭಾಗ್ಯವನತಿಯಾಗಬೇಕ, ಭಾಗ್ಯವನತಿಯಾಗಬೇಕ. ಕುರುಡನಿರಲಿ ಕುಂಟನಿರಲಿ ಗಂಟು ಮೋರೆಯಾಗಿರಲಿ, ಕುರುಡನಿರಲಿ ಕುಂಟನಿರಲಿ ಗಂಟು ಮೋರೆಯಾಗಿರಲಿ, ಮಾನವಂತನೆಂದು ತಿಳಿದು, ಮಾನವಂತನೆಂದು ತಿಳಿದು ಮಾನವತಿಯು ಆಗಬೇಕ, ಮಾನವತಿಯು ಆಗಬೇಕ. ಹಳ್ಳಿಯವ ಗಂಡನೆಂದು ಮುಳ್ಳುತನವ ಮಾಡಬೇಡ, ಹಳ್ಳಿಯವ ಗಂಡನೆಂದು ಮುಳ್ಳುತನವ ಮಾಡಬೇಡ. ನಿತ್ಯಪತಿಯ ಸೇವೆಯ ಮಾಡಿ, ನಿತ್ಯಪತಿಯ ಸೇವೆಯ ಮಾಡಿ ಒಳ್ಳೆ ಗರತಿಯಾಗಬೇಕ, ಒಳ್ಳೆ ಗರತಿಯಾಗಬೇಕ. ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಪಡೆಯಬೇಕ, ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಪಡೆಯಬೇಕ.